ಜೆಡಿಎಸ್ ಪಕ್ಷದಿಂದ ಮಂಜು ಅವರು ಜಕ್ಕನಹಳ್ಳಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದರು. ರಾಜಕೀಯ ವಿಚಾರಗಳಿಗೆ ದೂರ ಹೋಗಿ ಕಾಂಗ್ರೆಸ್ ಸೇರಿದ್ರು. ಆದರೂ ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರ ನೀಡ್ತಾ ಇದ್ರು. ಹಾಗಾಗಿ ಏಪ್ರಿಲ್ 20ರಂದು ನಡೆಯುವ ಪಾಂಡವಪುರದ ಮೈತ್ರಿ ಸಮಾವೇಶದಲ್ಲಿ ಅಧಿಕೃತವಾಗಿ ಪಕ್ಷ ಸೇರ್ಪಡೆಯಾಗುವರು ಅಂತ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಹೇಳಿದರು. ನಗರದ ಹೊರವಲಯದ ಅಮರಾವತಿ ಹೋಟೆಲ್ನಲ್ಲಿ ಶುಕ್ರವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಚ್ಡಿಕೆ ಅವರಿಗೆ ಮತ ನೀಡೋದಕ್ಕೆ ಮತ್ತು ಶಕ್ತಿ ತುಂಬಲು ಪಾಂಡವಪುರದಲ್ಲಿ ನಡೆಯುವ ಬೃಹತ್ ಸಮಾವೇಶದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಮಂಜು ಮತ್ತು ಅವರ ಬೆಂಬಲಿಗರು ಸೇರಿದಂತೆ ಹಲವು ಮುಖಂಡರು ಪಕ್ಷ ಸೇರ್ಪಡೆಗೊಳ್ಳುತ್ತಿದ್ದಾರೆ. ಮೇಲುಕೋಟೆ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಎಚ್ಡಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಮಂಜು ಅವರು ಪಕ್ಷ ಸೇರ್ಪಡೆಯಾಗ್ತಾ ಇದ್ದಾರೆ. ಅವರನ್ನ ಪಕ್ಷಕ್ಕೆ ಆತ್ಮೀಯವಾದ ಪ್ರೀತಿಯಿಂದ ಆಹ್ವಾನಿಸಿದ್ದೇವೆ. ಕ್ಷೇತ್ರದ ಅಭಿವೃದ್ಧಿಗೆ ಮತ್ತಷ್ಟು ಕೆಲಸ ಮಾಡ್ತೇವೆ ಅಂತ ಭರವಸೆ ನೀಡಿದರು.
ಪಾಂಡವಪುರದ ಸ್ಟೇಡಿಯಂನ ಮುಂಭಾಗ ಒಂದು ದೊಡ್ಡ ಬೃಹತ್ ಸಮಾವೇಶ, BJP JDS ಪಕ್ಷದ ಸಮಾವೇಶ ಇದೆ. ಅಲ್ಲಿ ಪಾರ್ಟಿಗೆ ಅವರು ಮತ್ತು ಅವರೆಲ್ಲ ಬೆಂಬಲಿಗರು ಇವತ್ತು ಪಾರ್ಟಿ ಸೇರ್ತಾ ಇದ್ದಾರೆ. ನಾನು ಆ ಕ್ಷೇತ್ರದ ಹಲವಾರು ಬಾರಿ ಶಾಸಕನಾಗಿ, ಸಂಸದನಾಗಿ, ಸಚಿವನಾಗಿ ಕೆಲಸ ಮಾಡಿ ಇವತ್ತು ಅವರು ನಾವು ಜೊತೆಯಲ್ಲಿ ಮತ್ತೊಮ್ಮೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸ್ತಕ್ಕಂಥ ಅಗತ್ಯತೆ ಇದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಭಾಳ ಪ್ರೀತಿ ವಿಶ್ವಾಸದಿಂದ ಅವ್ರನ್ನ ನಮ್ಮ ಪಕ್ಷಕ್ಕೆ ಆಹ್ವಾನ ಮಾಡ್ತಾ ಇದ್ದೇನೆ. ಅಧಿಕೃತವಾಗಿ ನಾಳೆ ಕುಮಾರಣ್ಣವರ ಸಮ್ಮುಖದಲ್ಲಿ ಅವರು ಮತ್ತು ಅವರ ಬೆಂಬಲಿಗರು ಪಾಂಡವಪುರ ಪಟ್ಟಣದಲ್ಲಿ ನಾಳೆ ಸಂಜೆ 5 ಗಂಟೆಗೆ ನಡೀತಕ್ಕಂಥ ಬೃಹತ್ ಸಮಾವೇಶದಲ್ಲಿ ಅಧಿಕೃತವಾಗಿ ಜಾಯಿನ್ ಆಗ್ತಾರೆ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಂಜು ಮಾತನಾಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಅದರಲ್ಲೂ ಮೇಲುಕೋಟೆ ಕ್ಷೇತ್ರದಲ್ಲಿ ಭವಿಷ್ಯವಿಲ್ಲ. ಕಳೆದ 20 ವರ್ಷಗಳಿಂದಲೂ ಪ್ರಬಲ ಅಭ್ಯರ್ಥಿ ಹಾಕುವ ಶಕ್ತಿಯೂ ಕಾಂಗ್ರೆಸ್ಗಿಲ್ಲ. ಮತ್ತೊಂದು ಪಕ್ಷಕ್ಕೆ ಬೆಂಬಲ ನೀಡಿಯೂ ಕೂಡ ಕಾಂಗ್ರೆಸ್ ಬೆಳೆಸುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಮ್ಮ ತಂದೆಯವರ ಕಾಲದಿಂದಲೂ ಕಾಂಗ್ರೆಸ್ ಪಕ್ಷದ ಪರವಾಗಿದ್ವಿ, ಆದರೆ ನಮ್ಮನ್ನ ನಿರ್ಲಕ್ಷಿಸಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಜೆಡಿಎಸ್ ಪಕ್ಷದ ಮುಖಂಡರನ್ನ ಕರೆದುಕೊಂಡು ಬಂದು ಕಾಂಗ್ರೆಸ್ಗೆ ಸೇರಿಕೊಳ್ತಾ ಇದ್ದಾರೆ. ಇನ್ನು ಪ್ರಸ್ತುತದಲ್ಲಿ ಯಶಸ್ವಿಯಾಗಿರುವುದು ತಾತ್ಕಾಲಿಕವಾಗಿದೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ನಾಯಕರನ್ನ ಹೇಗೆ ಬಳಸ್ಕೊಳ್ಳೋದು ಮತ್ತು ಉಳಿಸ್ಕೊಳ್ಬೇಕು ಎಂಬುದೇ ಗೊತ್ತಿಲ್ಲ. ಒಟ್ಟಾರೆ ಭವಿಷ್ಯವಿಲ್ಲ ಎನ್ನುವಂಥ ಕಾರಣಕ್ಕೆ ಇನ್ನು ಪಕ್ಷಕ್ಕೋಸ್ಕರ ನಾನು ಜೆಡಿಎಸ್ಗೆ ಮತ್ತೆ ಮರುಕಳಿಸ್ತಾ ಇದ್ದೇನೆ ಅಂತ ತಿಳಿಸಿದ್ರು. ಒಟ್ಟಾರೆ ಭವಿಷ್ಯವಿಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ನಾನು ಜೆಡಿಎಸ್ಗೆ ಮತ್ತೆ ಮರುಕಳಿಸ್ತಾ ಇದ್ದೀನಿ ಅಂತ ಹೇಳಿದ್ರು.
ಕಾಂಗ್ರೆಸ್ನಲ್ಲಿ, ಅದರಲ್ಲೂ ವಿಶೇಷವಾಗಿ ಪಾಂಡವಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಯಾವುದೇ ಭವಿಷ್ಯ ಇಲ್ಲ ಅಂತ ಹೇಳಿ ನಾನು ತೀರ್ಮಾನ ಮಾಡಿದ್ದೇನೆ. ಅದಕ್ಕೆ ಕಾರಣಗಳು ಬೇಕಾದಷ್ಟಿವೆ. ಕಳೆದ 20 ವರ್ಷದಿಂದ ಒಂದು ಅಸೆಂಬ್ಲಿನಲ್ಲಿ ಕಾಂಗ್ರೆಸ್ಗೆ ಒಂದು ಸೀರಿಯಸ್ ಆದ ಕ್ಯಾಂಡಿಡೇಟ್ ಹಾಕುವಂಥ ಶಕ್ತಿ ಇಲ್ಲ, ಇಚ್ಛೆನೂ ಇಲ್ಲ. ಇನ್ನೊಂದು ಪಕ್ಷಕ್ಕೆ ಅವರು ಬೆಂಬಲ ಘೋಷಿಸಿ ಕಾಂಗ್ರೆಸ್ಸನ್ನ ಬೇರೆ ರೀತಿ ಬೆಳೆಸುವಂತಹ ಒಂದು ಪರ್ಯಾಯ ವ್ಯವಸ್ಥೆಯೂ ಕೂಡ ಅಲ್ಲಿಲ್ಲ. ಹಾಗಾಗಿ ಬಹುತೇಕ ಆ ಇಡೀ ಜೀವನ ನಮ್ಮ ತಂದೆಯವರ ಕಾಲದಿಂದ ಕೂಡ ನಾವು ಕಾಂಗ್ರೆಸ್ನ ಪಕ್ಷದ ಬೆಂಬಲಿಗರಾಗಿದ್ದೋ. ನಾವು ಮುಂದೆ ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅಷ್ಟು ಕೆಲಸ ಮಾಡಿದ್ರು ಕೂಡ ಕಾಂಗ್ರೆಸ್ ಪಕ್ಷ ನಮ್ಮನ್ನ ಕಡೆಗಾಣಿಸಿದೆ. ಅದರಲ್ಲೂ ಈ ಚಲುವರಾಯಸ್ವಾಮಿಯವರು ಈ ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನ ಜನತಾದಳದಿಂದ ಬಂದು ವಹಿಸ್ಕೊಂಡಾಗ ಕೆಲವು ಮಟ್ಟಿಗೆ ಸಕ್ಸಸ್ ಆಗಿರ್ಬೋದು. ಆದರೆ ಅವರು ಯಾರ್ಯಾರು ಜನತಾದಳದಲ್ಲಿದ್ದರೆ ಅವ್ರನ್ನ ಕರ್ಕೊಬಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಳ್ಳುವಂಥ ಒಂದು ಚಿಂತನೆಯಲ್ಲಿದ್ದಾರೆ ಹೊರತು ಅಲ್ಲಿರುವಂಥ ಕಾರ್ಯಕರ್ತರನ್ನ ಹೇಗೆ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಕೆಲಸವನ್ನ ಮಾಡಲೇ ಇಲ್ಲ. ಈ ಒಂದು ವಿಚಾರದಲ್ಲಿ ನಾವೆಲ್ಲ ಬೇಸರ ಪಟ್ಟು ಇಲ್ಲ, ನಾವು ಕಾಂಗ್ರೆಸ್ನಲ್ಲಿ ಮುಂದುವರಿಯೋದು ಸರಿ ಇಲ್ಲ ಅಂತ ಹೇಳಿ ಒಂದು ನಿರ್ಧಾರವನ್ನ ತಗೊಂಡಿದ್ದೀವಿ.